Chittapur ದಲ್ಲಿ ಇವತ್ತು RSS ಪಥಸಂಚಲನ ನಡೀಲಿಕ್ಕಿದೆ. ಸುದೀರ್ಘ ಹೋರಾಟದ ಬಳಿಕ ಕೋರ್ಟ್ RSS ಪಥಸಂಚಲನಕ್ಕೆ ಅನುಮತಿಯನ್ನ ನೀಡಿದೆ. ಹಾಗಿದ್ರೆ ಈ ಪಥಸಂಚಲನ ಹೇಗಿರುತ್ತೆ, ಎಷ್ಟು ಜನ ಪಥಸಂಚಲನದಲ್ಲಿ ಭಾಗಿಯಾಗ್ತಾರೆ, ಯಾವ ರೀತಿ ಸಿದ್ಧತೆಗಳು ನಡೀತಾ ಇದೆ, ಈ ಎಲ್ಲದರ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ಇದೆ, ನೋಡ್ಕೊಂಬನ್ನಿ.
ಇಂದು Chittapur ದಲ್ಲಿ RSS ಪಥಸಂಚಲನ, ಖರ್ಗೆ ಕೋಟೆಯಲ್ಲಿ ಸಂಘದ ಜಯಘೋಷ. ಎಸ್, ಬರೋಬ್ಬರಿ ಒಂದು ತಿಂಗಳ ಬಳಿಕ ಇಂದು ಜೂನಿಯರ್ ಖರ್ಗೆ ಕೋಟೆಯಲ್ಲಿ ಸಂಘದ ಜಯಘೋಷ ಮೊಳಗಲಿದೆ. RSS versus Priyank Kharge ಫೈಟ್ಗೆ ಇಂದಿನ ಪಥಸಂಚಲನ ಕೌಂಟರ್ ಕೊಡಲಿದೆ. ಈ ಪಥಸಂಚಲನದ ಪ್ರಕರಣ ಕಲಬುರಗಿ ಹೈಕೋರ್ಟ್ ಮೆಟ್ಟಿಲೇರಿದೆ. ಅಲ್ಲಿಂದ ತೀರ್ಪು ಕೂಡ ಬಂದಾಗಿದೆ. ಆದ್ರಿಂದ ಇಂದು Chittapur ಪಟ್ಟಣದಲ್ಲಿ RSS ಪಥಸಂಚಲನ ನಡೆಯಲಿದೆ. ಇದಕ್ಕಾಗಿ ನಗರದೆಲ್ಲೆಡೆ ಪೊಲೀಸ್ ಪಹರೆ ಕೂಡ ಹೆಚ್ಚು ಮಾಡಲಾಗಿದೆ. ಇಂದಿನ RSS ಪರೇಡ್ಗೆ ಕೋರ್ಟ್ ಹಲವು ಕಂಡೀಷನ್ಗಳನ್ನು ಹಾಕಿದೆ. ಈ ಷರತ್ತುಗಳ ಅನ್ವಯದಲ್ಲೇ ಇಂದಿನ ಪಥಸಂಚಲನ ನಡೆಯಲಿದೆ. ಹಾಗಾದ್ರೆ ಕೋರ್ಟ್ನ ಷರತ್ತುಗಳೇನು ಅನ್ನೋದಾದ್ರೆ, ಖರ್ಗೆ ಕೋಟೆಯಲ್ಲಿ RSS parade. ಒಂದು Chittapur ದಲ್ಲಿ ಷರತ್ತುಬದ್ಧವಾಗಿ RSS ಪಥಸಂಚಲನ ನಡೆಯಲಿದೆ. ಇಂದು ಮಧ್ಯಾಹ್ನ 3:30ರಿಂದ 5:45ರವರೆಗೆ RSS parade ನಡೆಯಲಿದೆ. ಅಲ್ಲದೆ ಈ ಪರೇಡ್ನಲ್ಲಿ ಕೇವಲ 350 ಮಂದಿ ಭಾಗಿಯಾಗಲು ಅವಕಾಶ ಸಿಕ್ಕಿದೆ. ಇದರಲ್ಲಿ ಹೊರ ಜಿಲ್ಲೆಯ ಜನರಿಗೆ ಪಥಸಂಚಲನದಲ್ಲಿ ಅವಕಾಶ ಇಲ್ಲ. ಜೊತೆಗೆ ಪಥಸಂಚಲನದಲ್ಲಿ ಭಾಗಿಯಾಗುವವರ ಮಾಹಿತಿ ಕೂಡ ಕೊಡಬೇಕು. ಪರೇಡ್ನಲ್ಲಿ 300 ಗಣವೇಷಧಾರಿ, 50 ಬ್ಯಾಂಡ್ ಸಿಬ್ಬಂದಿಗೆ ಮಾತ್ರ ಅವಕಾಶ ಇರಲಿದ್ದು, ಜಿಲ್ಲಾಡಳಿತ ಸೂಚಿಸಿದ ಮಾರ್ಗದಲ್ಲೇ ಪಥಸಂಚಲನ ಸಾಗಬೇಕು. ಜೊತೆಗೆ ಪೊಲೀಸರ ಕಾರ್ಯಕ್ಕೆ ಯಾವುದೇ ಅಡ್ಡಿ ಮಾಡಬಾರದು ಹಾಗೂ ಯಾವುದೇ ಅಹಿತಕರ ಘಟನೆ ನಡೆದರೆ ಆಯೋಜಕರೇ ನೇರ ಹೊಣೆ ಎಂಬುದು ಕೋರ್ಟ್ ಷರತ್ತನ್ನು ವಿಧಿಸಿದೆ. ಅಂತೂ ಇಂತೂ ಕಳೆದ ಒಂದು ತಿಂಗಳಿನಿಂದ ನಡೆದಿದ್ದ Chittapur ಪಥಸಂಚಲನದ ಜಟಾಪಟಿ ಪ್ರಕರಣಕ್ಕೆ ಇದೀಗ ಮುಹೂರ್ತ ಫಿಕ್ಸ್ ಆಗಿದೆ. ಹೀಗಾಗಿ ಇಂದು ರಾಜ್ಯದ ಜನರ ಚಿತ್ತ IT ಸಚಿವ Priyank Kharge ತವರು ಕ್ಷೇತ್ರ Chittapur ದತ್ತ ನೆಟ್ಟಿದೆ. Om Prakash H 300, Republic Kannada, Kalaburagi.
Chittapur ದಲ್ಲಿ RSS ಪಥ ಸಂಚಲನದ ಹಿನ್ನೆಲೆ ಈಗ ಹೈ ಸೆಕ್ಯೂರಿಟಿಯ ನಿಯೋಜನೆಯನ್ನ ಅಲ್ಲಿ ಮಾಡಲಾಗಿರುವಂತದ್ದು, ಹೆಚ್ಚಿನ ಭದ್ರತೆಯ ನಿಯೋಜನೆಯನ್ನ ಮಾಡಲಾಗಿದೆ. ಹೆಜ್ಜೆ ಹೆಜ್ಜೆಗೂ ಪೊಲೀಸರ ಸರ್ಪಗಾವಲು ಈಗ Chittapur ದಲ್ಲಿ.
ಬಾಂಬ್ ಸ್ಕ್ವಾಡ್ ಶ್ವಾನದಳದಿಂದ ಪಥಸಂಚಲನದ ಮಾರ್ಗದುದ್ದಕ್ಕೂ ಪರಿಶೀಲನೆ ನಡೆದಿರೋದು. ಖರ್ಗೆ ಕೋಟೆಯಲ್ಲಿ RSS ಸಂಘ ಘೋಷ. ಅದ್ದೂರಿ ಪಥಸಂಚಲನಕ್ಕೆ ಕ್ಷಣಗಣನೆ ನಡೆದಿರೋದು. ಪರೇಡ್ನಲ್ಲಿ Chittapur ಜನರಿಗೆ ಮಾತ್ರ ಅವಕಾಶ, ಬೇರೆಯವರಿಗೆ ಅವಕಾಶ ಇಲ್ಲ. 350 ಜನ ಮೀರದಂತೆ ಪರೇಡ್ಗೆ ಅನುಮತಿಯನ್ನ ನೀಡಲಾಗಿದೆ. ಭಗವಾ ಧ್ವಜಗಳಿಂದ Chittapur ಕಂಗೊಳಿಸ್ತಾ ಇದೆ. ಬಜಾಜ್ ಕಲ್ಯಾಣ ಮಂಟಪ ಬಳಿ ಪರೇಡ್ಗೆ ಚಾಲನೆಯನ್ನ ನೀಡಲಾಗುತ್ತೆ. 350 ಜನ ಅಂತಂದ್ರೆ 300 ಜನ ಗಣವೇಷಧಾರಿಗಳು, ಇನ್ನ 50 ಜನ ಘೋಷ ತಂಡ ಸೇರಿ 350. ನೋಡಿ, ಪಥಸಂಚಲನ ಎಲ್ಲೆಲ್ಲಿ ಸಾಗುತ್ತೋ ಅಲ್ಲಿ ಎಲ್ಲಾ ಕಡೆ ಈಗ ಬಾಂಬ್ ಸ್ಕ್ವಾಡ್ ಶ್ವಾನದಳದವರು ಭೇಟಿಯನ್ನು ನೀಡಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಪರೇಡ್ ಮಾರ್ಗದಲ್ಲಿ ಪೊಲೀಸ್ ಸರ್ಪಗಾವಲು ಇರುತ್ತೆ. ಇಡೀ Chittapur ಈಗ ಭಗವಾ ಧ್ವಜಗಳಿಂದ ಕಂಗೊಳಿಸ್ತಾ ಇದೆ. ಈ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ಇದೆ, ನೋಡ್ಕೊಂಬರೋಣ.
ಸಚಿವ Priyank Kharge ಕ್ಷೇತ್ರದಲ್ಲಿ ಇವತ್ತು RSS ನ ಪಥಸಂಚಲನ ನಡೆಯಲಿದೆ. ಈ ನಿಟ್ಟಿನಲ್ಲಿ ಇವತ್ತು ಏನು ಈ ಒಂದು ಸೂಕ್ಷ್ಮ ಪ್ರದೇಶ ಅಂತ ಗುರುತಿಸಿಕೊಂಡಿದ್ದೇವೆ, ಆ ಒಂದು ಪ್ರದೇಶಗಳಲ್ಲಿ ಈಗಾಗಲೇ ಆ ಡಾಗ್ ಸ್ಕ್ವಾಡ್ ಮತ್ತು ಬಾಂಬ್ ನಿಷ್ಕ್ರಿಯ ದಳದಿಂದ ಈಗಾಗಲೇ ಪರಿಶೀಲನೆಯನ್ನು ಕೂಡ ನಡೆಸುವಂತ ಕೆಲಸಗಳು ನಡೀತಾ ಇರುವಂತದ್ದು. ಯಾಕಂತಂದ್ರೆ ಈ ಒಂದು ಕ್ಷೇತ್ರದಲ್ಲಿ RSS ನ ಪಥಸಂಚಲನ ನಡೆಸುವ ಸಲುವಾಗಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ರಾಜಕೀಯ ಕೂಡ ನಡೆದಿತ್ತು. ಆದ್ರೆ ಏನು ಅಕ್ಟೋಬರ್ 19ರಂದು ಈ ಒಂದು ಕಲಬುರಗಿಯ Chittapur ದಲ್ಲಿ ನಡೆಯಬೇಕಿದ್ದಂತಹ ಪಥಸಂಚಲನ ಸಾಕಷ್ಟು ರಾಜಕೀಯವನ್ನು ಪಡೆಯುವ ಮೂಲಕ ನಾವು ತಾಲೂಕು ಆಡಳಿತ ಅನುಮತಿಯನ್ನು ನಿರಾಕರಿಸಿತ್ತು. ಹೀಗಾಗಿ ಆ ತಾಲೂಕು ಆಡಳಿತ ಅನುಮತಿ ನಿರಾಕರಿಸಿದ ಬಳಿಕ 3 ಬಾರಿ ಅಂದ್ರೆ 4 ಬಾರಿ ಕೋರ್ಟ್ ಮೆಟ್ಟಿಲೇರಿದಂತ ಈ ಒಂದು ಪ್ರಕರಣ 4ನೇ ಬಾರಿಗೆ ಇವತ್ತು ಅಂದ್ರೆ Chittapur ದಲ್ಲಿ RSS ನ ಪಥಸಂಚಲನ ನಡಿಬೇಕು ಅಂತೇಳಿ ಹೈಕೋರ್ಟ್ ಒಂದು ತೀರ್ಪನ್ನ ಕೊಟ್ಟಿತ್ತು. ಆ ಹೈಕೋರ್ಟ್ ತೀರ್ಪಿನಂತೆ ಇವತ್ತು ಕಲಬುರಗಿಯ Chittapur ದಲ್ಲಿ ಮಧ್ಯಾಹ್ನ 3:30 ಗಂಟೆಗೆ ಒಂದು 30ರಿಂದ 5 ಗಂಟೆ 45 ನಿಮಿಷದ ಒಳಗಡೆ ಅಂದ್ರೆ ಇವತ್ತು RSS ನ ಪಥಸಂಚಲನ ನಡೀತಾ ಇರುವಂತದ್ದು. ಅಂದ್ರೆ ಇವತ್ತು RSS ನ ಪಥಸಂಚಲನ ನಡೆಯೋದಕ್ಕೆ ಕಲಬುರಗಿಯ ಹೈಕೋರ್ಟ್ ಕೂಡ ಆ ಷರತ್ತುಬದ್ಧ ಅನುಮತಿಯನ್ನ ಕೊಟ್ಟಿರುವಂತದ್ದು. ಈ ನಿಟ್ಟಿನಲ್ಲಿ ಇವತ್ತೇನು ಈ ಒಂದು RSS ನ ಪಥಸಂಚಲನ ಸಾಗ್ತಾ ಇರುವಂತಹ ಮಾರ್ಗದಲ್ಲಿ ಈಗಾಗಲೇ ತೀವ್ರವಾದಂತಹ ಪರಿಶೀಲನೆಯನ್ನು ಕೂಡ ನಡೆಸುವಂತಹ ಕೆಲಸಗಳು ಕೂಡ ನಡೀತಾ ಇರುವಂತಂದ್ರೆ ಯಾವೆಲ್ಲ ಅಂದ್ರೆ RSS ನ ಪಥಸಂಚಲನ ಸಾಗುತ್ತೋ ಅದೇ ಒಂದು ಮಾರ್ಗದಲ್ಲಿ ಕೂಡ ಈಗಾಗಲೇ ಆ ಶ್ವಾನ ದಳ ಹಾಗೂ ಬಾಂಬ್ ನಿಷ್ಕ್ರಿಯ ದಳದಿಂದ ಈಗಾಗಲೇ ಪರಿಶೀಲನೆಯನ್ನು ಕೂಡ ನಡೆಸ್ತಾ ಇರುವಂತದ್ದು ತಾವು ದೃಶ್ಯಾವಳಿಗಳು ಕೂಡ ನೋಡ್ತಾ ಇರಬಹುದು. ಆ ಏನು ಬಾಂಬ್ ನಿಷ್ಕ್ರಿಯ ದಳದವರು ಕೂಡ ಏನು ಆಟೋಗಳಾಗಿರ್ಬೋದು ಮತ್ತು ಯಾವುದೇ ಒಂದು ಅಂಗಡಿಗಳಾಗಿರ್ಬೋದು ಮತ್ತು ಗಾರ್ಡನ್ ಆಗಿರ್ಬೋದು ಎಲ್ಲವನ್ನ ಹೋಗಿ ಅಲ್ಲಿ ಪರಿಶೀಲನೆ ನಡೆಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇರುವಂತ ಸಾಕಷ್ಟು ಈ ಒಂದು ಪಥಸಂಚಲನ ಸಾಗ್ತಾ ಇರುವಂತಹ ಮಾರ್ಗದುದ್ದಕ್ಕೂ ಏನು ಈಗಾಗಲೇ ಪೊಲೀಸ್ ಸರ್ಪಗಾವಲನ್ನು ಕೂಡ ಹಾಕಿರುವಂತದ್ದು. ಸಾಕಷ್ಟು ಆ ನಗರದ ಈ ಪಟ್ಟಣದಾದ್ಯಂತ ಸಾಕಷ್ಟು ಕೇಸರಿ ಬಂಟಿಂಗ್ಸ್ಗಳು ಮತ್ತು ಧ್ವಜಗಳು ಕೂಡ ರಾರಾಜಿಸ್ತದೆ. ಸಾಕಷ್ಟು ಇವತ್ತೇನೋ ಪಥಸಂಚಲನಕ್ಕೆ ಸಾಕಷ್ಟು ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಆದ್ರೆ ಮತ್ತೊಂದು ಕಡೆಗೆ ಇವತ್ತೇನು ರೈಲ್ವೆ ನಿಲ್ದಾಣ ಆಗಿರ್ಬೋದು ಮತ್ತು ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಒಂದು ಜನಸಂದಣಿ ಪ್ರದೇಶ ಸೇರಿದಂತೆ ಹಲವು ಕಡೆ ಏನು ಈಗಾಗಲೇ ಬಾಂಬ್ ನಿಷ್ಕ್ರಿಯ ದಳದವರು ಮತ್ತು ಏನು ಶ್ವಾನದಳ ಸಾಕಷ್ಟು ಪರಿಶೀಲನೆ ನಡೆಸ್ತಾರೆ. ಮತ್ತೊಂದು ಕಡೆಗೆ ಹೆಜ್ಜೆ ಹೆಜ್ಜೆಗೂ ಕೂಡ ಇಲ್ಲಿ ಪೊಲೀಸರನ್ನ ನಿಯೋಜನೆಯನ್ನ ಮಾಡುವಂತ ಕೆಲಸಗಳಾಗಿರುವಂತಂದ್ರೆ ಸುಮಾರು 1500ಕ್ಕೂ ಅಧಿಕ ಪೊಲೀಸರನ್ನ ಈ ಒಂದು ಏನು ಈ ಒಂದು ಸೂಕ್ಷ್ಮ ಪ್ರದೇಶ ಅಂತ ಗುರುತಿಸಿಕೊಂಡಿದ್ದೇವೆ, ಆ ಒಂದು ಪ್ರದೇಶಗಳಲ್ಲಿ ಈಗಾಗಲೇ ಆ ಡಾಗ್ ಸ್ಕ್ವಾಡ್ ಮತ್ತು ಬಾಂಬ್ ನಿಷ್ಕ್ರಿಯ ದಳದಿಂದ ಈಗಾಗಲೇ ಪರಿಶೀಲನೆಯನ್ನು ಕೂಡ ನಡೆಸುವಂತ ಕೆಲಸಗಳು ನಡೀತಾ ಇರುವಂತದ್ದು. ಯಾಕಂತಂದ್ರೆ ಈ ಒಂದು ಕ್ಷೇತ್ರದಲ್ಲಿ RSS ನ ಪಥಸಂಚಲನ ನಡೆಸುವ ಸಲುವಾಗಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ರಾಜಕೀಯ ಕೂಡ ನಡೆದಿತ್ತು. ಆದ್ರೆ ಏನು ಅಕ್ಟೋಬರ್ 19ರಂದು ಈ ಒಂದು ಕಲಬುರಗಿಯ ಚಿತ್ತಾಪುರದಲ್ಲಿ ನಡೆಯಬೇಕಿದ್ದಂತಹ ಪಥಸಂಚಲನ ಸಾಕಷ್ಟು ರಾಜಕೀಯವನ್ನ ಪಡೆಯುವ ಮೂಲಕ ನಾವು ತಾಲೂಕು ಆಡಳಿತ ಅನುಮತಿಯನ್ನು ನಿರಾಕರಿಸಿತ್ತು. ಹೀಗಾಗಿ ಆ ತಾಲೂಕು ಆಡಳಿತ ಅನುಮತಿ ನಿರಾಕರಿಸಿದ ಬಳಿಕ 3 ಬಾರಿ ಅಂದ್ರೆ 4 ಬಾರಿ ಕೋರ್ಟ್ ಮೆಟ್ಟಿಲೇರಿದಂತ ಈ ಒಂದು ಪ್ರಕರಣ 4ನೇ ಬಾರಿಗೆ ಇವತ್ತು ಅಂದ್ರೆ ಚಿತ್ತಾಪುರದಲ್ಲಿ RSS ನ ಪಥಸಂಚಲನ ನಡಿಬೇಕು ಅಂತೇಳಿ ಹೈಕೋರ್ಟ್ ಒಂದು ತೀರ್ಪನ್ನ ಕೊಟ್ಟಿತ್ತು. ಆ ಹೈಕೋರ್ಟ್ ತೀರ್ಪಿನಂತೆ ಇವತ್ತು ಕಲಬುರಗಿಯ ಚಿತ್ತಾಪುರದಲ್ಲಿ ಮಧ್ಯಾಹ್ನ 3:30 ಗಂಟೆಗೆ ಒಂದು 30ರಿಂದ 5 ಗಂಟೆ 45 ನಿಮಿಷದ ಒಳಗಡೆ ಅಂದ್ರೆ ಇವತ್ತು RSS ನ ಪಥಸಂಚಲನ ನಡೀತಾ ಇರುವಂತದ್ದು. ಅಂದ್ರೆ ಇವತ್ತು RSS ನ ಪಥಸಂಚಲನ ನಡೆಯೋದಕ್ಕೆ ಕಲಬುರಗಿಯ ಹೈಕೋರ್ಟ್ ಕೂಡ ಆ ಷರತ್ತುಬದ್ಧ ಅನುಮತಿಯನ್ನ ಕೊಟ್ಟಿರುವಂತದ್ದು. ಈ ನಿಟ್ಟಿನಲ್ಲಿ ಇವತ್ತೇನು ಈ ಒಂದು RSS ನ ಪಥಸಂಚಲನ ಸಾಗ್ತಾ ಇರುವಂತಹ ಮಾರ್ಗದಲ್ಲಿ ಈಗಾಗಲೇ ತೀವ್ರವಾದಂತಹ ಪರಿಶೀಲನೆಯನ್ನು ಕೂಡ ನಡೆಸುವಂತಹ ಕೆಲಸಗಳು ಕೂಡ ನಡೀತಾ ಇರುವಂತಂದ್ರೆ ಯಾವೆಲ್ಲ ಅಂದ್ರೆ RSS ನ ಪಥಸಂಚಲನ ಸಾಗುತ್ತೋ ಅದೇ ಒಂದು ಮಾರ್ಗದಲ್ಲೂ ಕೂಡ ಈಗಾಗಲೇ ಶ್ವಾನ ದಳ ಹಾಗೂ ಬಾಂಬ್ ನಿಷ್ಕ್ರಿಯ ದಳದಿಂದ ಈಗಾಗಲೇ ಪರಿಶೀಲನೆಯನ್ನು ಕೂಡ ನಡೆಸ್ತಾ ಇರುವಂತದ್ದು ತಾವು ದೃಶ್ಯಾವಳಿಗಳು ಕೂಡ ನೋಡ್ತಾ ಇರಬಹುದು. ಆ ಏನು ಬಾಂಬ್ ನಿಷ್ಕ್ರಿಯ ದಳದವರು ಕೂಡ ಏನು ಆಟೋಗಳಾಗಿರ್ಬೋದು ಮತ್ತು ಯಾವುದೇ ಒಂದು ಅಂಗಡಿಗಳಾಗಿರ್ಬೋದು ಮತ್ತು ಗಾರ್ಡನ್ ಆಗಿರ್ಬೋದು ಎಲ್ಲವನ್ನ ಹೋಗಿ ಅಲ್ಲಿ ಪರಿಶೀಲನೆ ನಡೆಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇರುವಂತ ಸಾಕಷ್ಟು ಈ ಒಂದು ಪಥಸಂಚಲನ ಸಾಗ್ತಾ ಇರುವಂತಹ ಮಾರ್ಗದುದ್ದಕ್ಕೂ ಏನು ಈಗಾಗಲೇ ಪೊಲೀಸ್ ಸರ್ಪಗಾವಲನ್ನು ಕೂಡ ಹಾಕಿರುವಂತದ್ದು. ಸಾಕಷ್ಟು ಆ ನಗರದ ಈ ಪಟ್ಟಣದಾದ್ಯಂತ ಸಾಕಷ್ಟು ಕೇಸರಿ ಬಂಟಿಂಗ್ಸ್ಗಳು ಮತ್ತು ಧ್ವಜಗಳು ಕೂಡ ರಾರಾಜಿಸ್ತದೆ. ಸಾಕಷ್ಟು ಇವತ್ತೇನೋ ಪಥಸಂಚಲನಕ್ಕೆ ಸಾಕಷ್ಟು ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಆದ್ರೆ ಮತ್ತೊಂದು ಕಡೆಗೆ ಇವತ್ತೇನು ರೈಲ್ವೆ ನಿಲ್ದಾಣ ಆಗಿರ್ಬೋದು ಮತ್ತು ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಒಂದು ಜನಸಂದಣಿ ಪ್ರದೇಶ ಸೇರಿದಂತೆ ಹಲವು ಕಡೆ ಏನು ಈಗಾಗಲೇ ಬಾಂಬ್ ನಿಷ್ಕ್ರಿಯ ದಳದವರು ಮತ್ತು ಏನು ಶ್ವಾನ ದಳ ಸಾಕಷ್ಟು ಪರಿಶೀಲನೆ ನಡೆಸ್ತಾರೆ. ಮತ್ತೊಂದು ಕಡೆಗೆ ಹೆಜ್ಜೆ ಹೆಜ್ಜೆಗೂ ಕೂಡ ಇಲ್ಲಿ ಪೊಲೀಸರನ್ನ ನಿಯೋಜನೆಯನ್ನ ಮಾಡುವಂತ ಕೆಲಸಗಳಾಗಿರುವಂತಂದ್ರೆ ಸುಮಾರು 1500ಕ್ಕೂ ಅಧಿಕ ಪೊಲೀಸರನ್ನ ಈ ಒಂದು